ಮುಂಬೈಲಿದ್ದೆ, ಫಿಲಿಪೀನ್ಸ್ಗೆ ಹೋದೆ, USಗೆ ಹೋಗಿದ್ದೀನಿ, UK ಹೋಗಿದ್ದೀನಿ, ಎಲ್ಲ ಸುತ್ತಾಡಿ ಬಂದಿದ್ದೀನಿ. ಬಿಜಾಪುರ್ ಹತ್ರ ಹಿರೇರುಗಿ ಅಂತ ಒಂದು ಸಣ್ಣ ಹಳ್ಳಿ ಇದೆ, ಇಂಡಿ ತಾಲೂಕು.
ಯಾವ ತಾಲೂಕು? ಹಾ, ಉತ್ತರ ಕರ್ನಾಟಕ ಮಂದಿ.
ಒಂದು 3-4 ತಿಂಗಳು ಹೋಗಿ ಬಂದರೆ 20-25 ಲಕ್ಷ ಬಂದ್ಬಿಡೋದು. ಒಂದು ಲಾಂಗ್ ವಿಡಿಯೋಸ್ ಯಾರು ನೋಡ್ತಾರೆ ಈಗೆಲ್ಲ? ಶಾರ್ಟ್ ವಿಡಿಯೋಸ್ ಅಂತ ಕರೀತಾರೆ. ಅಡ್ವಾಂಟೇಜ್ ಏನಂತಂದರೆ ಯೂಟ್ಯೂಬ್ ಬೇಕಾಗಿರೋದು ಲಾಂಗ್ ವಿಡಿಯೋಸು. ಎಷ್ಟೊತ್ತು ನಾವು ಯೂಟ್ಯೂಬಲ್ಲಿ ಇರ್ತೀವಲ್ಲ ಅಷ್ಟು ಯೂಟ್ಯೂಬ್ ಅಡ್ವಾಂಟೇಜು, ಅಷ್ಟು ಅವ್ರು ಆ್ಯಡ್ಸ್ ಪ್ಲೇ ಮಾಡ್ಬೋದು. ಆ ಮನೆ ಇರೋ ಕಂಡೀಷನ್ ಇರಲಿಲ್ಲ. ತಂದೆ ತಾಯಿ ಹೋಗ್ಬಿಟ್ಟು ಈ ಹಸುವಿನ ಕೊಟ್ಟಿಗೆ ಇರುತ್ತಲ್ಲ, ಅಲ್ಲಿ ಸುಮಾರು 1 ವರ್ಷ ಜೀವನ ಮಾಡಿದ್ರು.
First is you can learn how to grow your YouTube channel.
In fact ನಮ್ಮ ಪೇರೆಂಟ್ಸ್ ಎಲ್ಲ ಬರೀ ಸಾಲದಲ್ಲೇ ಬೆಳೆದು ಬಂದವರು ಅಂತ ಹೇಳ್ಬೋದು, ಅಷ್ಟು ಓದಾಡಿದ್ದಾರೆ. ಜಾಬ್ ಅನ್ನೋದು ನಿಮಗೆ ಜೀವನ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹೊರತು ಕನಸಿನ ಜೀವನ ಮಾಡೋಕ್ಕೆ ಯಾವತ್ತೂ ಹೆಲ್ಪ್ ಮಾಡಲ್ಲ ಅಂತಂದ್ಬಿಟ್ಟು ಆವಾಗಿಂದ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡಿದೆ, ಬೇರೆ ಬೇರೆ ರೀತಿ ಹೆಂಗೆ ದುಡ್ಡು ಮಾಡ್ಬೋದು ಅಂತಂದ್ಬಿಟ್ಟು. ಅವ್ರೇನು ನನಗೆ ಇಂಗ್ಲೀಷ್ ಬರಲ್ಲ ಸರ್, ಓದೋಕ್ಕೂ ಬರಲ್ಲ ಬರೆಯೋಕ್ಕೂ ಬರಲ್ಲ ಅಂತಂದೆ. ಹೇಳ್ಕೊಟ್ಟೆ ಹೇಗೆ ಮಾಡೋದು ಅಂತಂದ್ಬಿಟ್ಟು, ಕಲ್ತರು, ಕಾಪಿ ಪೇಸ್ಟ್ ಮಾಡೋದು ಕಲ್ತರು. ಆ ಚಾನೆಲ್ನಿಂದ ಅವ್ರಿಗೆ ಏನಿಲ್ಲ ಅಂತಂದರೂ ಒಂದು ಮಲ್ಟಿಪಲ್ ಕ್ರೋರ್ಸ್ ರೆವಿನ್ಯೂ ಜನ್ರೇಟ್ ಆಗಿದೆ. ಏನಕ್ಕೆ ಅಂತಂದರೆ ವಿಡಿಯೋ ನೋಡಿದವರು ನಮ್ಮನೆ ಪ್ರಾಜೆಕ್ಟು ಮಾಡಿ ಅಂತಂದ್ಬಿಟ್ಟು ಸುಮಾರು ಕ್ಲೈಂಟ್ಸ್ ಅವ್ರಿಗೆ. ನೀವು 30,000 ಸಂಬಳ ತೊಗೊಳಕ್ಕೆ 15 ವರ್ಷ ಓದೋಕೆ ರೆಡಿ ಇದ್ದೀರಾ, ಕಾಂಟೆಂಟ್ ಕ್ರಿಯೇಷನ್ ಬಗ್ಗೆ ಸ್ವಲ್ಪ ಕಲೀರಿ. ಏನಕ್ಕೆ ನಮ್ಮ ಚಾನಲ್ಗೆ ಅಷ್ಟು ವ್ಯೂಸ್ ಬಂತು ಅಂತಂದರೆ ಪ್ರತಿಯೊಂದು ಪ್ಲ್ಯಾನಿಂಗಲ್ಲೂ ಎಲ್ಲೆಲ್ಲಿ ಏನೇನಾಗುತ್ತೆ ಅಷ್ಟು ಸ್ಪೇಸ್ ಸೇವಿಂಗ್ ಬಗ್ಗೆ ಮಾತಾಡಿದ್ದೀನಿ. ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಮಕ್ಳಿಗೆ ಸ್ಟಡಿ ಟೇಬಲ್ ಇದೆ. ಓಕೆ, ಅವ್ರು ಬೇಕಾದಾಗ ಓಪನ್ ಮಾಡ್ಬೋದು, ಬೇಜಾನ್ ಕಲರಿಂಗ್ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ರೀಚ್ ಶಾರ್ಟ್ಸ್ ಜಾಸ್ತಿ ಇದೆ, ನಿಮ್ಗೆ ಲಾಂಗ್ ವೀಡಿಯೋಸ್ಗೆ ಅರ್ನಿಂಗ್ ಜಾಸ್ತಿ ಇದೆ. 3.5 ಗಂಟೆ 10 ಲಕ್ಷಕ್ಕಿಂತ ಜಾಸ್ತಿ ಜನ ನೋಡಿದ್ದಾರೆ. ಸುಮಾರು ಜನ ಅಂತಾರೆ,
ಎಷ್ಟು ವಾಚ್ ಅವರ್ಸ್ ಆಗಿದೆ ಹಾಗಾದ್ರೆ?
ಹಾಂ ಅಂದ ವಾಚ್ ಅವರ್ಸ್ ಒಂದು ಸಿಕ್ಕಾಪಟ್ಟೆ ಅಲ್ವಾ.
ಸಿಕ್ಕಾಪಟ್ಟೆ ಆಗಿದೆ.
ಎಷ್ಟೋ ಜನ ಅಂತಾರೆ, ಏ ಲಾಂಗ್ ವೀಡಿಯೋಸ್ ಯಾರು ನೋಡ್ತಾರೆ ಈಗೆಲ್ಲ, ಶಾರ್ಟ್ ವಿಡಿಯೋಸ್ ಅಂತ ಕರೀತಾರೆ. ಅಡ್ವಾಂಟೇಜ್ ಏನಂತಂದರೆ ಯೂಟ್ಯೂಬ್ ಬೇಕಾಗಿರೋದು ಲಾಂಗ್ ವಿಡಿಯೋಸು.
ಹ್ಮ್
ಯಾಕೆ ಯೂಟ್ಯೂಬ್ ಲಾಂಗ್ ವಿಡಿಯೋಸ್ ಬೇಕು ಅಂತಂದರೆ ಎಷ್ಟೊತ್ತು ನಾವು ಯೂಟ್ಯೂಬಲ್ಲಿ ಇರ್ತೀವಲ್ಲ ಅಷ್ಟು ಯೂಟ್ಯೂಬ್ ಅಡ್ವಾಂಟೇಜು, ಅಷ್ಟು ಅವ್ರು ಆ್ಯಡ್ಸ್ ಪ್ಲೇ ಮಾಡ್ಬೋದು, ಅಷ್ಟು ಅವ್ರ ರೆವೆನ್ಯೂ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ
ಅವ್ರ ರೆವೆನ್ಯೂ ಜಾಸ್ತಿ ಆದರೆ ನಮಗಿನ್ನೂ ರೆವೆನ್ಯೂ ಜಾಸ್ತಿ ಆಗುತ್ತೆ. ಸೊ ಹಾಗೆ ಯಾವತ್ತೂ ಲಾಂಗ್ ಫಾರ್ಮ್ ವಿಡಿಯೋಸ್ ಮಾಡ್ತಿದ್ರೆ ಅಡ್ವಾಂಟೇಜ್ ಜಾಸ್ತಿ. ಅಫ್ಕೋರ್ಸ್ ಶಾರ್ಟಲ್ಲಿ ನಿಮಗೆ ಜಾಸ್ತಿ ರೀಚ್ ಇರುತ್ತೆ, ಲಾಂಗ್ ಫಾರ್ಮ್ ವಿಡಿಯೋಸಲ್ಲಿ ಅರ್ನಿಂಗ್ ಜಾಸ್ತಿ ಇರುತ್ತೆ.
ಓಕೆ.
ಹಾಗೆ ಭಾರಿ ಪವರ್ಫುಲ್.
ನಮಗಂತೂ ಶಾರ್ಟ್ಸ್ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಲಾಂಗ್ ವಿಡಿಯೋಸೇ ಹಾಕ್ತಾ ಇದೀವಿ.
ಹಾಂ ಹೌದೌದು, ಲಾಂಗ್ ವಿಡಿಯೋಸ್ ಒಳ್ಳೆ
ರೀಚ್ ಸಿಗುತ್ತೆ ಅಂತ ಹೇಳ್ತೀರಾ?
ರೀಚ್ ಶಾರ್ಟ್ಸ್ ಜಾಸ್ತಿ ಇದೆ, ನಿಮ್ಗೆ ಲಾಂಗ್ ವಿಡಿಯೋಸ್ಗೆ ಅರ್ನಿಂಗ್ ಜಾಸ್ತಿ ಇದೆ.
ಓಕೆ, ವಾಚ್ ಅವರ್ಸ್ ಜಾಸ್ತಿ ಆಗುತ್ತಲ್ಲ ಹಾಗಾಗಿ.
ಹಾಂ, ನಿಮಗೆ ಸಿಂಪಲ್ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ನಂದೊಂದು 40,000 ವ್ಯೂಸ್ ಇರೋದೊಂದು ಶಾರ್ಟ್ಸು, 40,000 ವ್ಯೂಸ್ ಇರೋ ಒಂದು ಲಾಂಗ್ ವಿಡಿಯೋ, ಎರಡು ಅರ್ನಿಂಗ್ ಕಂಪೇರ್ ಮಾಡಿದೆ. ಲಾಂಗ್ ವಿಡಿಯೋಲಿ ಅರ್ನಿಂಗು 6,223 ರೂಪಾಯಿ ಏನೋ ಇತ್ತು.
ಓಕೆ, 40,000ಕ್ಕೆ.
ಎಷ್ಟಕ್ಕೆ? 40,000 ವ್ಯೂಸ್ಗೆ. ಅದೇ ಶಾರ್ಟ್ ವಿಡಿಯೋಗೆ 23 ರೂಪಾಯಿ ಇತ್ತು.
ಕಡಿಮೆ.
ಅಂದರೆ ಹೆಚ್ಚು ಕಡಿಮೆ 150 to 200 times ಕಡಿಮೆ ಆಯಿತು. ಸೊ ಇದ್ರ ಮೇಲೆ ಡಿಸೈಡ್ ಮಾಡಿ, ನೀವು ಲಾಂಗ್ ವಿಡಿಯೋ ಮಾಡಬೇಕಾ ಶಾರ್ಟ್ ವಿಡಿಯೋ ಮಾಡಬೇಕಾ. ಯಾರು ಶಾರ್ಟ್ ವಿಡಿಯೋ ಮಾಡ್ಬೇಕಂದ್ರೆ ಯಾರೋ ಎಂಟರ್ಟೈನ್ಮೆಂಟ್ ನೀಶಲ್ಲಿ ಇದ್ದಾರೆ, ಓಕೆ, ಅವ್ರ ವಿಡಿಯೋ ಹಾಕಿದ್ದೆಲ್ಲ ಮಿಲಿಯನ್ಸಲ್ಲಿ ಬರುತ್ತೆ ಅಥವಾ ಲಕ್ಷಗಟ್ಟಲೆ ಬರ್ತಿರುತ್ತೆ, ಓಕೆ, ಅಥವಾ ಅವರು ಈ 1 ಮಿನಿಟ್ ಗೇಮ್ಸಲ್ಲಿ ಆಡ್ತಿರ್ತಾರಲ್ಲ ಅಂಥವ್ರಿಗೆಲ್ಲ short form content okay, ಅದಕ್ಕೆಂದ್ರೆ ಅದರಲ್ಲಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಚೆನ್ನಾಗಿ ದುಡ್ಡು ಮಾಡಬೇಕು, ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು ಅಂತಂದರೆ ಲಾಂಗ್ ಫಾರ್ಮ್ ವಿಡಿಯೋ ಕದರ್. ಹಾಗೆ ಇದು ನಮ್ಮದು ಸಿಂಪಲ್ ಮಾಸ್ಟರ್ ಬೆಡ್ರೂಮು, ಭಾಳ ಏನು ಫ್ಯಾನ್ಸಿ ಇಲ್ಲ, ಇಷ್ಟೇ ಎಲ್ಲ.
ಓಕೆ. ಹ್ಞೂ ಓಕೆ.
ಈ ಕಡೆ ಎಲ್ಲ ನಮ್ಮ ವೈಫ್ ಅವ್ರದ್ದು ಬಟ್ಟೆ ಇರುತ್ತೆ, ಈ ಕಡೆ ನಂದಿರುತ್ತೆ.
ಹಾಂ,
ಹಾಗೆ ಒಂದು ಸಣ್ಣ ಪೇಂಟಿಂಗಲ್ಲಿ ಇಲ್ಲಿ.
usual attach washroom.
ಹಾಂ ಅಷ್ಟೇ. ಹಾಂ, ಏನಂತ ಏನು ಸದ್ಯಕ್ಕೆ ಏನು ಮೆಸ್ ಇಲ್ಲ.
Okay.
So
ಎಷ್ಟು ರೂಮ್ ಇದೆ?
ಇಲ್ಲಿ ಬಂದ್ಬಿಟ್ಟು ಎರಡು ರೂಮ್ ಇರೋದು, ಇದೊಂದು, ಇಲ್ಲಿ ಬಂದ್ಬಿಟ್ಟು kids room.
ಹ್ಞೂ ಹ್ಞೂ Kids room separate.
ಹಾಂ ಹಾಂ, ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ, ಎರಡು ಹೆಣ್ಮಕ್ಳು.
ನಿಮಗೆ ಮದುವೆ ಆಗಿದೆ? ಓಕೆ, ಅನ್ಸಲ್ವಲ್ಲ?
ಹೌದಾ, thank you. So ಇದು ಮಕ್ಕಳ ರೂಮು.
ಓಕೆ.
ಏನಕ್ಕೆ ನಮ್ಮ ಚಾನಲ್ಗೆ ಅಷ್ಟು ವ್ಯೂಸ್ ಬಂತು ಅಂತಂದರೆ, ಪ್ರತಿಯೊಂದು ಪ್ಲ್ಯಾನಿಂಗಲ್ಲೂ ಎಲ್ಲೆಲ್ಲಿ ಏನೇನಾಗುತ್ತೆ ಅಷ್ಟು ಸ್ಪೇಸ್ ಸೇವಿಂಗ್ ಬಗ್ಗೆ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಮಕ್ಳಿಗೆ ಸ್ಟಡಿ ಟೇಬಲ್ ಇದೆ.
ಹ್ಞೂ
ಓಕೆ, ಅವ್ರು ಬೇಕಾದಾಗ ಓಪನ್ ಮಾಡ್ಬೋದು, ಬೇಜಾನ್ ಕಲರಿಂಗ್ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ.
ಓಪನ್ ಮಾಡಿ ಸ್ಟಡಿ ಟೇಬಲ್ ಬಾಕ್ಸ್ ಥರ ಕಾಣಿಸ್ತಾ ಇದೆ ನಮಗೆ. Wow, nice.
Okay, So ಹೀಗೆ ಈಗ ನೋಡಿ, ಇದ್ರದ್ದು ವಿಡಿಯೋ ಹಾಕಿದ್ದೀನಿ, ಅದ್ರದ್ದು ಎಷ್ಟಿದೆ ಅಂತ ನಾನು ಚೆಕ್ ಮಾಡಿಲ್ಲ.
Okay. ಹ್ಞೂ ಹ್ಞೂ
ಓಕೆ, ಸೊ ಇಲ್ಲಿ ನೋಡಿದ್ರೆ ನಿಮಗೆ ಪೂರ್ತಿ ವಾಲ್ ಸಮೇತನೇ ಬಂದುಬಿಟ್ಟಿದೆ ವಾರ್ಡ್ರೋಬು.
ಹ್ಞೂ
ಎಷ್ಟು ಜನ ಅದು ಹಿಂಗೆ ಬರುತ್ತೆ, ಯಾಕೆಂದರೆ ಪ್ಲ್ಯಾನಿಂಗ್ ಆಗಿದೆ. ಆ ಕಡೆ ಸೈಡು ಆ ಪೋರ್ಷನಲ್ಲಿ ಯೂಸ್ ಮಾಡಿದ್ದೀವಿ. ಸೊ ಹಿಂಗಿರೋದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿಡಿಯೋಲಿ, ಅದು ಜನಗಳು ಭಾಳ ಇಷ್ಟ ಆಗಿರೋದು, ಓ ಇಷ್ಟು ಪ್ಲ್ಯಾನಿಂಗ್ ಮಾಡಿದಾರಲ್ಲ ಇವರು ಅಂತಂದ್ಬಿಟ್ಟು.
ಓಕೆ. ಹ್ಞೂ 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 ಸ್ಪೇಸ್.
ಸೊ ಹಾಗಾಗಿ ವ್ಯೂಸ್ ಜಾಸ್ತಿ ಬರುತ್ತೆ.
ಇವಾಗ ಯೂಶ್ವಲಿ ನಾವೆಲ್ಲ ಹೇಗೆ ಯೋಚನೆ ಮಾಡ್ತೀವಿ ಅಂದರೆ 99% ಹೇಗೆ ಅಂದರೆ ಇಲ್ಲೊಂದು ಕಬೋರ್ಡ್ ಏನಾದರೂ ಬೇಕಂದರೆ ಎಕ್ಸ್ಟ್ರಾ ಸ್ಪೇಸ್ ಇಷ್ಟು ಕವರ್ ಮಾಡ್ತೀವಿ.
ಹಾಂ, ನಿಮಗೆ ಎಕ್ಸ್ಟ್ರಾ ಬಂದಿರುತ್ತೆ. ಹೌದು ಹೌದು, ಚಿಕ್ಕದಾಗಿ ಕಾಣಿಸುತ್ತೆ.
ಆವಾಗ ನಮಗೆ ಇನ್ನೂ ರೂಮ್ ಚಿಕ್ಕದಾಗಿ ಕಾಣಿಸುತ್ತೆ. ನೀವು ಅದನ್ನು ಐಡಿಯಾಸ್ ಯೂಸ್ ಮಾಡಿಕೊಂಡು ಇದು ಕ್ಲಾತ್ಸ್ ಎಲ್ಲ ಇಟ್ಟಿದ್ರೆ ಕ್ಲಾತ್ಸ್ ಎಲ್ಲ ವೇರ್.
ಹಾಂ, ಕರೆಕ್ಟ್, ಹೌದು, ಎಲ್ಲ ಕ್ಲಾತ್ಸ್ಲ ಇಲ್ಲಿ. ನೀವು ಆ ಕಡೆ ನೋಡಿದ್ರು ಅದನ್ನು ಹಾಗೆ ಇದೆ, ಅದನ್ನು ವಾರ್ಡ್ರೋಬ್ ನಿಮಗೆ ಆ್ಯಕ್ಚುಲಿ ನೋಡಿದ್ರೆ ವಾಲ್ಸ್ ಲೆವೆಲ್ಗೆ ಇದೆ.
ಸಿವಿಲ್ ಇಂಜಿನಿಯರ್ ಆಗ್ಬೋದಿತ್ತಲ್ಲ ನೀವು?
ಸಿವಿಲ್ ಇಂಜಿನಿಯರ್ ಆಗೋದಾಗಿತ್ತಾ? ಆ್ಯಕ್ಚುಲಿ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಸ್ ನೋಡಿ ಎಷ್ಟೋ ಜನ ನನ್ನನ್ನು ಕಾಂಟ್ರಾಕ್ಟರ್ ಅನ್ಕೊಂಡ್ಬಿಟ್ರು.
ಓಕೆ.
ಆಮೇಲೆ ಅವರು ನೀವು ನಮ್ಮನೇನು ಕನ್ಸ್ಟ್ರಕ್ಟ್ ಕೊಡ್ತೀರಾ ಅಂತ ಕೇಳಕ್ಕೆ ಶುರು ಮಾಡಿದ್ರು ಅಲ್ವಾ.
ಏ, ಎಂಥ ಆಫರು
ಸೊ ಇಲ್ಲಿ ನೋಡಿ, ಇದರಿಂದ ಇನ್ನೊಂದು ಅಡ್ವಾಂಟೇಜು, ನೀವೇನಾದ್ರು ಇದೇ ಇಂಡಸ್ಟ್ರಿಲಿದ್ದರೆ, ನೀವು ಯಾರು ಸಿವಿಲ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಆರ್ಕಿಟೆಕ್ಟ್ ಆಗಿದ್ರೆ, ನೀವು ಯಾವುದೋ ಒಂದು ಮನೆ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಕ್ಲೈಂಟ್ಸ್ ಬರುತ್ತೆ.
ನಿಮ್ಮ ಬಿಸ್ನೆಸ್. ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಇಲ್ಲಿ ಇನ್ನೊಂದು ಸ್ಟೋರಿ ಇದೆ. ಇದೆಲ್ಲ ಏನು ಇಂಟೀರಿಯರ್ಸ್ ಮಾಡಿದಾರಲ್ಲ,
ಹ್ಞೂ
ಒಬ್ಬರು ಕಾರ್ಪೆಂಟರ್ಸ್ ಕರೆಸಿದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಒಂದು ಮಾತು ಹೇಳಿದೆ ನಾನು, ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಯಾಕೆ ನೀವು ವೀಡಿಯೋಸ್ ಮಾಡಿ ಹಾಕ್ಬಾರ್ದು ಅಂತಂದೆ.
ಅವ್ರಿಗೆ ವಿಡಿಯೋಸ್ ಮಾಡಿ ಅಂದ್ರಿ?
ಅವ್ರಿಗೆ ವೀಡಿಯೋಸ್ ಮಾಡಿ ಅಂತಂದೆ.
ಓಕೆ.
ಅವ್ರಂದ್ರು, ಸರ್ ಮೇರೆ ಕೋ ಇಂಗ್ಲೀಷ್ ನೈ ಆತಾ ಸರ್ ಅಂತಂದೆ. ಅವ್ರೇನು ನನಗೆ ಇಂಗ್ಲೀಷ್ ಬರಲ್ಲ ಸರ್, ಓದೋಕ್ಕೂ ಬರಲ್ಲ ಬರೆಯೋಕ್ಕೂ ಬರಲ್ಲ ಅಂತಂದೆ.
ಹಾಂ.
ಹೇಳ್ಕೊಟ್ಟೆ ಹೇಗೆ ಮಾಡೋದು ಅಂತಂದ್ಬಿಟ್ಟು, ಕಲ್ತರು, ಕಾಪಿ ಪೇಸ್ಟ್ ಮಾಡೋದು ಕಲ್ತರು.
ಹ್ಞೂ ಹ್ಞೂ ಹ್ಞೂ
ಈಗ ಯೂಟ್ಯೂಬ್ ಚಾನಲ್ ಇದೆ, ANC interior and design ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
80,000 ಸಬ್ಸ್ಕ್ರೈಬರ್ಸ್ ಇರೋದು ಅದಕ್ಕೆ, 85,000.
ಹ್ಞೂ ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮಲ್ಲಿ 40,000. ಆ ಚಾನೆಲ್ನಿಂದ ಅವ್ರಿಗೆ ಏನಿಲ್ಲ ಅಂತಂದರೂ ಒಂದು ಮಲ್ಟಿಪಲ್ ಕ್ರೋರ್ಸ್ ರೆವಿನ್ಯೂ ಜನರೇಟ್ ಆಗಿದೆ. ಏನಕ್ಕೆ ಅಂತಂದರೆ ವಿಡಿಯೋ ನೋಡಿದವರು ನಮ್ಮನೆ ಪ್ರಾಜೆಕ್ಟು ಮಾಡಿ ಅಂತಂದ್ಬಿಟ್ಟು ಸುಮಾರು ಕ್ಲೈಂಟ್ಸ್ ಅವ್ರಿಗೆ. ಅವ್ರು ಈಗಲೇ ಹೇಳ್ತಿದ್ದಾರೆ, ಸರ್ ನಾನು ಲೈಫಲ್ಲೇ ಅಂದ್ಕೊಂಡಿರಲಿಲ್ಲ ನನಗೆ ಈ ಥರ ಆನ್ಲೈನಿಂದ ದುಡ್ಡು ಮಾಡ್ಬೋದು ಅಂತಂದ್ಬಿಟ್ಟು.
ಓಕೆ.
ಯೂಟ್ಯೂಬಿಂದನೂ ದುಡ್ಡು ಬರುತ್ತೆ. ಪ್ರತಿ ದಿವಸ ಒಂದು 5 ರಿಂದ 10 ಕಾಲ್ಸ್ ಬರುತ್ತಂತೆ ಅವ್ರಿಗೆ, ಸರ್ ನಮ್ಮ ಕೆಲಸನೂ ಮಾಡ್ಕೊಡಿ, ನಮ್ಮ ಕೆಲಸನೂ ಮಾಡ್ಕೊಡಿ ಅಂತಂದ್ಬಿಟ್ಟು. ಕ್ಲೈಂಟ್ಸು ಎಷ್ಟು ಕ್ಲೈಂಟ್ಸು. ಹಾಗೆ ಅವರು ಬಿಸ್ನೆಸ್ ಸ್ಕೇಲಪ್ ಮಾಡಿದ್ರು. ಎಷ್ಟು ಸ್ಕೇಲಪ್ ಮಾಡಿದ್ದಾರೆ ಅಂತಂದರೆ 2020ರಲ್ಲಿ ಏನಿತ್ತಲ್ಲ, ಈಗ 8 ಟೈಮ್ಸ್ ಅವ್ರ ಬಿಸ್ನೆಸ್ ಗ್ರೋ ಆಗಿದೆ, 8 ಟೈಮ್ಸ್ ನೋಡಿ.
Wow, you are the inspiration ಅವರಿಗೆಲ್ಲ ನೀವು ಹೇಳ್ಕೊಡಿ.
ಹಾಗೆ ಹಾಂ, ಸೊ ಎಲ್ಲ ಇದೇ ಮನೇಲಿದ್ದು ಕಲ್ತು ಇಲ್ಲಿರೋ ವಿಡಿಯೋಸನ್ನೇ ಹಾಕಕ್ಕೆ ಶುರು ಮಾಡಿ ಮತ್ತೆ ಬೇರೆ ಕ್ಲೈಂಟ್ಸ್ಗೆ ಮಾಡ್ತಿರೋ ವಿಡಿಯೋಸನ್ನೆಲ್ಲ ಹಾಕಿ ಅವ್ರು ಸ್ಕೇಲಪ್ ಮಾಡಿರೋದು.
ಓಕೆ ಓಕೆ, ಇವಾಗ ಏನು ಗೊತ್ತಾ, ನಾವು ಹಿಂದಿನ ಕಾಲದವರೆಲ್ಲ ಹೇಳಿ ಚೆನ್ನಾಗಿ ಓದು ಮಗ, ಒಂದು ಗೌರ್ಮೆಂಟ್ ಜಾಬ್ ತಗೋ ಮಗ ಅಂತ ಹೇಳೋರು.
ಹೌದು ಹೌದು ಹೌದು,
ನಮ್ಮ ಶ್ರೀರಾಮ್ ಬ್ರದರ್ ಹೆಂಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಿಮ್ಗೆ ಏನು ಗೊತ್ತದು, ವಿಡಿಯೋ ಮಾಡೋಕ್ಕೆ ಅಷ್ಟೇ, ವಿಡಿಯೋ ಮಾಡಿ ಆನ್ ಮಾಡಿ, ಆ ರೀತಿ ಆಗಿದೆ ಇವಾಗಿನ ಜನ್ರೇಷನಲ್ಲಿ.
ಅಷ್ಟೇ ಅಷ್ಟೇ. ಹೌದು ಹೌದು. ನೀವೀಗ ಹೇಳಿದ್ರಲ್ಲ, ಓದಬೇಕು ಕಲಿಬೇಕು ಅಂತ ನಮಗೂ ಹೇಳಿದರು. ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ನೀವು ಯಾರಾದರೂ ಒಬ್ಬರು ಒಂದು ತಿಂಗಳು 30,000 ರೂಪಾಯಿ ಜಾಬಿಂದ ಮಾಡ್ಬೇಕಂದ್ರೆ ಎಷ್ಟು ಕಲಿಬೇಕು ಅವರು? ಒಂದು
ಡಿಗ್ರಿ, ಮಾಸ್ಟರ್ ಡಿಗ್ರಿನೂ ಕಂಪ್ಲೀಟ್ ಮಾಡಿದ್ರೆ ಇವಾಗ 30,000 ರೂಪಾಯಿ ಅರ್ನ್ ಮಾಡೋದು ತುಂಬ ಕಷ್ಟ ಇದೆ.
ಕಷ್ಟ ಅಲ್ಲ, ಅಟ್ಲೀಸ್ಟ್ ಒಂದು 15 ವರ್ಷ ಆದರೂ ಅವ್ರು ಕಲಿಬೇಕು. 12 ರಿಂದ 15 ವರ್ಷ ಕಲೀಲೇಬೇಕು ಅವರು, ಕಲೀಲೇಬೇಕು.
ಕಲೀಲೇಬೇಕು.
ಎಷ್ಟೋ ಜನ ಹೇಳ್ತಾರೆ, ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಹಾಕಿದ್ದೀವಿ, ನಮ್ಗೆ ದುಡ್ಡು ಬರ್ತಿಲ್ಲ ಅಂತಾರೆ. ಎಷ್ಟು ದಿವಸ ಮಾಡಿದ್ರೆ ನೀವು ವೀಡಿಯೋಸ್ ಅಂತ ಕೇಳಿದೆ ನಾನು. ಸರ್ ಒಂದು 5 ವೀಡಿಯೋಸ್ ಮಾಡಿದ್ದೀನಿ ಅಂತಂದೆ. ಎಷ್ಟು ದಿವಸದಿಂದ ಮಾಡ್ತಿದ್ದೀರಾ? ಸರ್ ಒಂದು 2 ವಾರದಿಂದ. ಅಲ್ಲ, ನೀವು 30,000 ಸಂಬಳ ತೊಗೊಳಕ್ಕೆ 15 ವರ್ಷ ಓದೋಕೆ ರೆಡಿ ಇದ್ದೀರಾ? ಕಾಂಟೆಂಟ್ ಕ್ರಿಯೇಷನ್ ಬಗ್ಗೆ ಸ್ವಲ್ಪ ಕಲೀರಿ. ಹೇಗೆ ವಿಡಿಯೋಸ್ ಮಾಡೋದು, ವೈರಲ್ ಯಾವಾಗಾಗುತ್ತೆ, ಆಡಿಯನ್ಸ್ನ ಹೆಂಗೆ ಎಂಗೇಜ್ ಮಾಡೋದು, ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಹೆಂಗೆ, ಏನು ಮಾಡಿದ್ರೆ ಆಡಿಯನ್ಸ್ ಇನ್ನೂ ಮತ್ತೆ ಮತ್ತೆ ನಮ್ಮ ವೀಡಿಯೋಸ್ ಬರ್ತಾರೆ, ಇದನ್ನೆಲ್ಲ ಕಲ್ತ್ರೆ ನಿಮ್ಮ ವೀಡಿಯೋಸು ಓಡುತ್ತೆ. ಅಟ್ಲೀಸ್ಟ್ ಒಂದು 6 ತಿಂಗಳು ಎಫರ್ಟ್ ಹಾಕಿ, ಪ್ರತಿ ತಿಂಗಳು ಒಂದು ವಾರಕ್ಕೆ 2-2 ವೀಡಿಯೋಸ್ ಹಾಕ್ಕೊಂಡೋಗಿ, ಒಂದು 30-50 ವೀಡಿಯೋಸ್ ನಿಮ್ಮ ಚಾನಲ್ ಆದಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಓ ಈ ವಿಡಿಯೋಸ್ ನಂಗೆ ಓಡ್ತಾ ಇದೆ, ಈ ವಿಡಿಯೋಸ್ ಓಡ್ತಿಲ್ಲ, ಆವಾಗ ಯಾವ್ದು ಓಡ್ತಿದೆ ಅದ್ರ ಮೇಲೆ ನೀವು ಮಾಡ್ಬೋದು. ಅದಾದ್ಮೇಲೆ 30,000 ತಿಂಗಳಿಗೆ ನಿರಂತರತೆ ಇರಬೇಕು, ಕಲಿತಾ ಇರಬೇಕು.
ಕನ್ಸಿಸ್ಟೆನ್ಸಿ,
ಕಲಿಯೋದಕ್ಕಿಂತ ಜಾಸ್ತಿ ಏನು ಅಂತಂದರೆ ಇಂಪ್ರೂವ್ ಮಾಡೋಕೆ ರೆಡಿ ಇರಬೇಕು.
ನಮ್ಮಲ್ಲಿ ಏನು ಫಾಲ್ಟ್ ಇದೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕು.
ಹಾಂ, ಸರಿ ಮಾಡಬೇಕು. ನೀವು ಚಿಕ್ಕ ಮಕ್ಕಳು ನೋಡಿರ್ತೀರ, ಒಂದು ವರ್ಷ ಇದ್ದಾಗ ಅಳ್ತಿದೆ ಅಂತಂದರೆ ತಾಯಿ ಫಸ್ಟ್ ಏನು ಮಾಡ್ತಾರೆ, ಓಕೆ ಹಾಲು ಕುಡಿಸ್ಬೇಕಾ ಅಂತ ನೋಡ್ತಾರೆ, ಇಲ್ಲ ಅದು ಅದಕ್ಕೆ ಏನಾದ್ರು ಸೂಸು ಬಂದಿದೇನೋ ಅಂತ ನೋಡ್ತಾರೆ. ಪ್ರತಿ ಸಲ ಬರೀ ಹಾಲು ಕುಡಿಸೋದು ಒಂದೇ ಮಾಡಲ್ವಲ್ಲ, ಬೇರೆ ಬೇರೆ ಟ್ರೈ ಮಾಡ್ತಿರ್ತಾರೆ. ಹಾಗೆ ನಾವು ಕಾಂಟೆಂಟ್ ಕ್ರಿಯೇಷನಲ್ಲಿ ಟ್ರೈ ಮಾಡಬೇಕು. ಓಕೆ, ಇದು ವರ್ಕ್ ಆಗ್ತಿಲ್ವಾ, ಮೋಸ್ಟ್ಲಿ ಇಲ್ಲೇನೋ ಫೈನ್ ಟ್ಯೂನಿಂಗ್ ಮಾಡಬೇಕು ಅನ್ಸುತ್ತೆ. ಹಾಗೆ ಎಷ್ಟು ಅನಲೈಸ್ ಮಾಡ್ತೀರಾ, ಎಷ್ಟು ಅದ್ರ ಮೇಲೆ ಫೋಕಸ್ ಮಾಡ್ತೀರಾ, ಅಷ್ಟು ಗ್ರೋ ಆಗುತ್ತೆ.
ಇವಾಗ ಮೋಸ್ಟ್ ಆಫ್ the ಎಲ್ಲರೂ ಪ್ರತಿಯೊಬ್ಬರು ಹೆಂಗೆ ಅಂತ ಹೇಳಿದರೆ ಇವಾಗಿನ ಜನ್ರೇಷನಲ್ಲಿ ಅದೇನು ತಪ್ಪಲ್ಲ, ಪ್ರತಿಯೊಬ್ಬರು ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ತುಂಬ ದೊಡ್ಡ ಕನಸು ಇಟ್ಕೊಂಡಿರ್ತಾರೆ. ಆದರೆ ನೀವು ಹೇಳ್ದಂಗೆ ನಿರಂತರತೆ ಇರಲ್ಲ, ಒಂದು ಹಾಕ್ತಾರೆ, ಎರಡು ಹಾಕ್ತಾರೆ, ಸುಮ್ಮನೆ ಹಾಕ್ತಾರೆ.
ಹೌದು
ಬಟ್ ನಂದು ಯಾರು ಕೇಳಿದ್ರು ನಂದು ಯೂಟ್ಯೂಬ್ ಚಾನಲ್ ಇದೆ, ನಂದು ಸೋಷಿಯಲ್ ಮೀಡಿಯಾ ಇದೆ, ಅಷ್ಟು ಫಾಲೋವರ್ಸ್ ಇದ್ದಾರೆ, ಇಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಬಿಲ್ಡಪ್ಗಳು ತಗೊಳ್ತಲೇ ಇರ್ತಾರೆ. ಅರ್ನ್ ಎಷ್ಟು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಬಿಟ್ಟಿರುತ್ತೆ. ಅದಾದ ನಂತರ ಫೈನಲ್ ಆಗಿ ಮಂತ್ ಎಂಡ್ ಬಂದಾಗ ಎಲ್ಲದಕ್ಕೂ ಸ್ಟ್ರಗ್ಲಿಂಗ್ ಮಾಡೇ ಮಾಡ್ತಾರೆ.
ಹೌದು
ಅಂದ ಎಂಡ್ ಆಫ್ the day ಬಂದಾಗ ಮನಿ ಬೇಕೇ ಬೇಕಾಗಿರುತ್ತೆ, ಮ್ಯಾಟರ್ ಆಗ್ತಾ ಇರುತ್ತೆ. ಇಲ್ಲೂ ಕೂಡ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡಿರ್ತಾರೆ, ಕ್ಯಾಮ್ರಾ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ. ಆದರೆ ಅವ್ರು ಏನು ಇನ್ವೆಸ್ಟ್ ಮಾಡ್ಬೇಕು ಅದನ್ನು ಇನ್ವೆಸ್ಟ್ ಮಾಡಿರಲ್ಲ, ಬೇರೆದೆಲ್ಲ ಇನ್ವೆಸ್ಟ್ ಮಾಡಿರ್ತಾರೆ. ಹಂಗಾಗಿ ನೀವು ಹೇಳಿದ್ದು ಒಳ್ಳೇದೇ ಆಯಿತು. ಏನಂತ ಹೇಳಿದ್ರೆ ನಮ್ದು ಎಲ್ಲಿ ಫಾಲ್ಟ್ ಇರುತ್ತೆ ಅದನ್ನು ಕಲ್ತ್ಕೊಬೇಕು, ಮತ್ತು ನಿರಂತರವಾಗಿ ಆಗ್ತಾ ಇರಬೇಕು ವೀಡಿಯೋಸ್ನ ಅಂತ ಹೇಳಿ.
ಕರೆಕ್ಟ್,
ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನು ಮಾಡಬೇಕು. ಒಂದು ಸಕ್ಸಸ್ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕೈ ಹಿಡಿಯುತ್ತೆ ಅಷ್ಟೇ.
ಇನ್ನೊಂದು ಟ್ರೈ ಮಾಡಿ. ಹೌದು.
Great great. ಇದು ನಿಮ್ಮದು ಕಿಚನ್.
ಹಾಂ, ಯಾವಾಗಲೂ ನಾನು ಹೇಳೋದು ಒಂದೇ, when you learn you can earn ಅಂತಂದರೆ ನೀವು ಎಷ್ಟು ಕಲಿತೀರ ಅಷ್ಟು ದುಡ್ಡು ಜಾಸ್ತಿ ಮಾಡ್ತೀರಾ. ಸುಮಾರು ಜನ ನಂದು ಡಿಗ್ರಿ ಮುಗಿದಿದೆ, ನಂದು ಇಲ್ಲಿ ಕಲಿಯೋ ಸ್ಟಾಪ್ ಅಂದ್ಕೊಂಡ್ಬಿಡ್ತಾರೆ. ಇಲ್ಲ, ಕಲಿತಾ ಇರಬೇಕು, ದಿನಾ ಕಲಿತಿರ್ಬೇಕು. ಆಲ್ಮೋಸ್ಟ್ ಈಗ ಪ್ರತಿ ದಿವಸ ನಾನು ಆಲ್ಮೋಸ್ಟ್ ಒಂದು 6ರಿಂದ 8 ಅವರ್ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ಒಂದೆರಡು ಅವರ್ ನಾನು ನೋಡ್ತೀನಿ ಬೇರೆ ಬೇರೆ ಏನು ಎಕ್ಸ್ಪ್ಲೋರ್ ಮಾಡ್ಬೋದು, ಏನು ಕಲಿಬೋದು ಅಂತಂದ್ಬಿಟ್ಟು.
ಓಕೆ.
ಆವಾಗ ಐಡಿಯಾಸ್ ಬರುತ್ತೆ ನಮಗೆ. ಸೊ ಹಾಗಿದ್ದಾಗ ಗ್ರೋತ್ ಚೆನ್ನಾಗಿರುತ್ತೆ. ನೀವು ಬೇರೆ ಕಾಂಟೆಂಟ್ ಕ್ರಿಯೇಟರ್ಸ್ನ ಅಬ್ಸರ್ವ್ ಮಾಡಬೇಕು, ಅವ್ರೇನು ಮಾಡ್ತಾ ಇದ್ದಾರೆ, ಅವ್ರಕ್ಕಿಂತ ಚೆನ್ನಾಗಿ ನಾನು ಮಾಡ್ಬೋದಾ, ಅಥವಾ ಅವ್ರಕ್ಕಿಂತ ಸಿಂಪಲಾಗಿ ನಾನು ಮಾಡ್ಬೋದಾ, ಅವ್ರಕ್ಕಿಂತ ಡಿಫ್ರೆಂಟಾಗಿ ನಾನು ಏನು ಮಾಡ್ಬೋದು, ಹಾಗೇನೆ ಸ್ವಲ್ಪ ಡಿಫ್ರೆನ್ಸ್ ತಂದಾಗ ಸ್ಕೇಲ್ ಅಪ್ ಆಗುತ್ತೆ.
ಓಕೆ ಓಕೆ. ಇದು ಕಿಚನ್.
ಹಾಂ, ಇದು ನಮ್ಮದು ಕಿಚನ್ ಇದು.
ಓಕೆ.
ಈಗ ನೋಡಿ, ನೀವು ಹಿಂದೆ ಆಗ ಅಲ್ಲಿ ಅಬ್ಸರ್ವ್ ಮಾಡಿದ್ರಲ್ಲ, ಇಲ್ಲಿ ವಾರ್ಡ್ರೋಬ್ ಬಂದಿರೋದು, ಇಲ್ಲಿ ಸ್ಟೋರ್ ರೂಮ್ ಇದೆ.
ಕಡೆ ಸೈಡು.
ಸಿ, ಇದು ನೋಡಿ ಎಲ್ಲ ಅಂದರೆ ಒಳಗಡೆ ಒಳಗಡೆ ಯಾರಿಗೂ ಗೊತ್ತೇ ಆಗಲ್ಲ. ಈ ಪ್ಲ್ಯಾನನ್ನು ಎಷ್ಟು ಜನ ಇಷ್ಟಪಟ್ಟರು ಅಂತಂದರೆ, ಸೊ ಹಾಗೆ.
ನನಗೆ ತುಂಬ ಇಷ್ಟ ಆಯ್ತು, ಹುಡುಗಿರಿಗೆ ತುಂಬ ಇಷ್ಟ ಆಗುತ್ತೆ ಮನೆ ಹೆಂಗೆ ಇರಬೇಕು ಅಂತ. ಡ್ರೀಮ್ ಹೌಸ್ ಅಲ್ಲ, ತುಂಬ ಸ್ಪೇಸ್ ಚೆನ್ನಾಗಿರ್ಬೇಕು ಅಂತ ಹೇಳಿ.
ಹಾಂ,
ಅಂದರೆ ಮೆಸಿ ಮೆಸಿ ಆಗಿರೋದು ಯಾರಿಗೂ ಇಷ್ಟ ಆಗಲ್ಲ.
ಮಿಸ್ ಇಲ್ಲ, ಏನಿಲ್ಲ.
ಕ್ಲೀನಾಗಿ ನೀಟಾಗಿ ಒಂದು ರೀತಿಯಾಗಿ ಬಂದರೆ ರಾಯಲ್ ಲುಕ್ ಥರ, ಅಫಿಷಿಯಲ್ ಲುಕ್ ಥರ ಇದ್ದರೆ ಎಂಥವ್ರಿಗೂ ಇಷ್ಟ ಆಗುತ್ತೆ. ನಿಮ್ಮ ಪ್ಲಾನಿಂಗ್ ತುಂಬ ಚೆನ್ನಾಗಿದೆ.
Thank you, thank you.
ಅಂದರೆ ಮನೇಲಿ ಏನಾದರೂ, ಊರಲ್ಲಿ ಏನಾದರೂ ಮನೆ ಕಟ್ಟಿದ್ರಾ ಹೇಗೆ ಏನು? ನೀವು ಎಲ್ಲಿ ಅವರು,
ಅಲ್ಲ, ನಾವು ಬಂದ್ಬಿಟ್ಟು ಬಿಜಾಪುರ್ ಹತ್ರ ಹಿರೇರುಗಿ ಅಂತ ಒಂದು ಸಣ್ಣ ಹಳ್ಳಿ ಇದೆ, ಇಂಡಿ ತಾಲೂಕು,
ಯಾವ ತಾಲೂಕು? ಹಾ, ಉತ್ತರ ಕರ್ನಾಟಕ ಮಂದೀಪ ನೋಡಿ, ಯಾರೆಲ್ಲ ಉತ್ತರ ಕರ್ನಾಟಕ ಇದ್ದೀರಾ, ನಿಮ್ಮ ಕಡೆಯವ್ರೆ, ನಮ್ಮ ಕಡೆಯವರು ರೀ, ನಮ್ಮ ಕನ್ನಡದವರು.
ಉತ್ತರ ಕರ್ನಾಟಕದವರು. ಹೌದು, ಎಲ್ರಿಗೂ ನಮಸ್ಕಾರ.
ಹಾ, ಓಕೆ.
ಸೊ ಅಲ್ಲಿ ನನಗೆ ಒಂದು 5 ವರ್ಷ ಇರ್ಬೇಕಾದ್ರೆ ನಮ್ಮ ತಂದೆಯವರು ಬೆಂಗಳೂರು ಕಳಿಸಿದ್ರು ಎಜುಕೇಷನ್ ಮಾಡಲಿ.
5 ಇಯರ್ಸ್ಗೆನೆ.
ಹೌದು, 5 ವರ್ಷ ಇರ್ಬೇಕಾದ್ರೆ ನಮ್ಮ ಅಜ್ಜಿ ಮತ್ತು ಮಾವ ಇಲ್ಲೇ ಬೆಂಗಳೂರಲ್ಲಿ ಇರ್ತಿದ್ರು.
ಓಕೆ.
ಅವ್ರ ಮನೇಲಿ ಇದ್ಬಿಟ್ಟು ನಾನು ಸ್ಕೂಲು ಕಾಲೇಜೆಲ್ಲ ಶುರು ಮಾಡಿದೆ. ಆಮೇಲೆ ಹಾಸ್ಟೆಲಲ್ಲಿದ್ದೆ ಒಂದು 6 ವರ್ಷ.
ಅಂದರೆ ನಿಮ್ಮದು ಊರಲ್ಲಿ ಏನು ಸ್ಥಿತಿವಂತರ ಹೇಗೆ, ಏನು ಏನು ಕೆಲಸಗಳು ಮಾಡ್ತಾ ಇದ್ರು ನಿಮ್ಮ ತಂದೆ ತಾಯಿ?
ಊರಲ್ಲಿ ಬಡವರು ಅಂತಾರಲ್ಲ, ಅದಕ್ಕಿನ್ನ ಕೆಳಗಡೆ ಹೋಗ್ತಾರೆ ನೋಡಿ, ಕಡು ಬಡವರು ಅಂತಂದ್ಬಿಟ್ಟು. ನಮ್ಮದು ಒಂಥರ ಆ ಥರ ಲೈಫು. ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ ನಿಮಗೆ, ಯಾಕೆ ನಾನು ಯೂಟ್ಯೂಬರ್ ಆದೆ ಅಥವಾ ಯಾಕೆ ಇಲ್ಲಿ ಈಗ ಈಗ ಇಲ್ಲಿ ಬಂದಿದೆ ಅಂತ ಅಂದ್ಬಿಟ್ಟು.
ಎಲ್ಲಿ ಬಿಜಾಪುರ, ಎಲ್ಲಿ ಇಂಡಿ, ಹಿರೇಕೆರೂರು?
ಹಾಂ ಅಲ್ವಾ, ಅಲ್ಲಿ ಸುಮಾರು ನನಗೊಂದು 10 ವರ್ಷ ನಾನು ತಂದೆಯವರು ತೋಟದಲ್ಲಿ ಕೆಲಸ ಮಾಡ್ತಿದ್ವಿ. ಕೆಲಸ ಮಾಡ್ತಿರ್ಬೇಕಾದ್ರೆ ತಂದೆಯವ್ರ ನೆನಪಾಯ್ತು, ನಾನು ಸ್ಕೂಲ್ ಫೀಸ್ ಕಟ್ಟಬೇಕು ಅಂತಂದ್ಬಿಟ್ಟು. ಅವ್ರ ಹತ್ರ ದುಡ್ಡಿರಲಿಲ್ಲ. ಸೊ ಅಲ್ಲೇ ಇಲ್ಲ, ಬೆಂಗಳೂರಲ್ಲಿ ಓದ್ತಿದ್ದೆ.
ಕನ್ನಡ ಮೀಡಿಯಂ ಎಲ್ಲ ಓದ್ತಾ ಇದ್ದಿದ್ದು.
ಅಲ್ಲಿ ರಜೆಗೆ ಮಾತ್ರ ಅಲ್ಲಿ ಹೋಗ್ತಿದ್ದೆ, ಹೋದಾಗೂ ಕೆಲಸ ಮಾಡ್ತಿದ್ವಿ.
ಓಕೆ. 5 ವರ್ಷ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇಲ್ಲಿಗೆ ಬಂದಿದ್ದೀರಾ?
ಹಾಂ ಹೌದು, ಫಸ್ಟ್ ಸ್ಟ್ಯಾಂಡರ್ಗೆ ಎಲ್ಲಿದ್ದೀನಿ. 10 ವರ್ಷ ಇದ್ದಾಗ ಊರಿಗೆ ರಜೆಗೆ ಅಂತ ಹೋಗಿದ್ದೆ. ಸೊ ತೋಟದಲ್ಲಿ ಕೆಲಸ ಮಾಡ್ತಿದ್ವಿ. ತಂದೆ ಗೊತ್ತಾಯಿತು ದುಡ್ಡಿಲ್ಲ ಅಂತಂದ್ಬಿಟ್ಟು ಸರಿ ಒಬ್ಬರ ಹತ್ರ ಕೇಳಿದ್ರು.
ಮತ್ತು ನನ್ನ ಮಗನ ಸ್ಕೂಲ್ ಫೀಸ್ ಕಟ್ಟಬೇಕು, ಸ್ವಲ್ಪ ದುಡ್ಡು ಕೊಡ್ತೀರಾ ಅಂತ ಕೇಳಿದ್ರು. ಅವ್ರು ನಮ್ಮ ತಂದೆಯವ್ರು ನೋಡ್ಬಿಟ್ಟು, ಯಾಕಯ್ಯ ನೀನು ಇವ್ರ ಮೇಲೆಲ್ಲ ದುಡ್ಡು ಹಾಳು ಮಾಡ್ತೀಯಾ, ಹಾಂ ಎಲ್ಲ ಮಕ್ಕಳನ್ನೂ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಹೇಳು, ನಿಮಗೂ ಒಳ್ಳೆ ಹೆಲ್ಪ್ ಆಗುತ್ತೆ, ಮತ್ತು ವ್ಯವಸಾಯದಿಂದ ಒಳ್ಳೆ ದುಡ್ಡು ಮಾಡ್ಬೋದು ಅಂತ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ನಿಮ್ದು ಜಮೀನಿತ್ತಾ?
ಜಮೀನಿದೆ, ಒಂದು 4 ಎಕರೆ ಜಮೀನಿದೆ.
ಓಕೆ.
ಸೊ ನಮ್ಮ ತಂದೆಯವರು ಅವ್ರ ಜೊತೆ ಏನೂ ಮಾತಾಡಲ್ಲ. ಅವತ್ತು ರಾತ್ರಿ ಬಂದು ನನಗೊಂದು ಮಾತು ಹೇಳ್ತಾರೆ ನಮ್ಮ ತಂದೆಯವರು, ನಂತರ ಲೈಫ್ ನೀನು ಕಷ್ಟ ಪಡೋಕೆ ಹೋಗಬೇಡ, ಚೆನ್ನಾಗಿ ಓದು, ಒಳ್ಳೆ ಜಾಬ್ ತೊಗೊಂಡು ಒಳ್ಳೆ ಜೀವನ ನಡೆಸು ಅಂತ ಹೇಳ್ತಾರೆ.
ಅಂದ್ರೆ ನಿಮ್ಮ ತಂದೆಯವರು ನಿಮ್ಗೆ ಅವಾಗ ಹೇಳಿದ ಮಾತು?
ಅವಾಗ ಹೇಳಿದ್ದು 10 ವರ್ಷ ಇದ್ದಾಗ.
ಓಕೆ.
ಅವಾಗಲೂ ತಂದೆ ತಾಯಿ ಭಾಳ ಒದ್ದಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿತ್ತು.
ಓಕೆ.
ನನ್ನ ಕನಸು ಏನು ಅಂತಂದರೆ, ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ಜಾಬಲ್ಲಿ ಇರಬೇಕು, ತಂದೆ ತಾಯಿಗೆ ರಾಯಲ್ ಲೈಫ್ ಕೊಡಬೇಕು ಅಂತ ನನಗೆ ಆಸೆ ಇತ್ತು.
ಆ ಏಜ್ಗೆ ಆ ಮೆಚುರಿಟಿ ಬಂದಿತ್ತು ನಿಮಗೆ?
ಆ ಏಜ್ಗೆ, ಹಾಂ ಆ ಏಜ್ಗೆ ಆ ಥಾಟ್ಸ್ ಇತ್ತು. ನಾನು ಈಗಲೂ ಹೆಂಗೆ ಅಂತಂದ್ರೆ ನಿನ್ನೆ ಮೊನ್ನೆ ಆಗಿರೋ ಥರನೇ ಸ್ಟೋರಿ ಅದು.
ಓಕೆ.
ಸರಿ ಅಂತಂದ್ಬಿಟ್ಟು ಓದೋಕ್ಕೆ ಶುರು ಮಾಡಿದೆ. ಥರ್ಡ್ ಇಯರ್ ಇಂಜಿನಿಯರಿಂಗ್ ಇರ್ಬೇಕಾದ್ರೆ ನನ್ನ ಜಾಬ್ ಸಿಕ್ತು ಆಕ್ಸೆಂಚರ್ಲಿ.
ಅಲ್ಲಿವರೆಗೂ ಪ್ರತಿ ವರ್ಷನೂ ನಿಮಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ತುಂಬ ಸ್ಟ್ರಗ್ಲಿಂಗ್ ಆಗಿದೆ.
ಹೌದು, ಎಲ್ಲ ಫಿನಾನ್ಷಿಯಲ್ ಭಯಂಕರ ಸ್ಟ್ರಗಲ್ಸ್ ಇತ್ತು.
ಓಕೆ.
ಇನ್ಫ್ಯಾಕ್ಟ್ ನಮ್ಮ ಪೇರೆಂಟ್ಸ್ ಎಲ್ಲ ಬರೀ ಸಾಲದಲ್ಲೇ ಬೆಳೆದು ಬಂದವರು ಅಂತ ಹೇಳ್ಬೋದು, ಅಷ್ಟು ಓದಾಡಿದ್ದಾರೆ. ಆಯಿತು, ಥರ್ಡ್ ಇಯರ್ ಇಂಜಿನಿಯರಿಂಗ್ ಇರ್ಬೇಕಾದ್ರೆ ಆಕ್ಸೆಂಚರಲ್ಲಿ ಕೆಲಸ ಸಿಕ್ತು, ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಒಂದು ವರ್ಷ ಮುಗೀತು. ಆ ಟೈಮಲ್ಲಿ ನನ್ನ ತಂದೆಯವ್ರಿಗೆ ಒಂದು ಗಿಫ್ಟ್ ಕೊಟ್ಟೆ.
ಹ್ಮ್
ಅಪ್ಪ ಅಮ್ಮ, ಆ ತಂದೆಗೆ ಒಂದು ಪ್ಯಾಂಟ್ ಶರ್ಟು, ಶರ್ಟ್ ಪೀಸು, ಅಮ್ಮಗೆ ಒಂದು ಸಾರಿ.
ಹ್ಮ್ ಓಕೆ.
ಅವರು ಬಂದಿದ್ರು ಬೆಂಗಳೂರಿಗೆ, ಬಂದಾಗ ಅಲ್ಲ ಮುಂಬೈಯಲ್ಲಿ, ಅಲ್ಲಿ ಫಸ್ಟ್ ನನ್ನ ಪೋಸ್ಟಿಂಗ್ ಆಗಿದ್ದು ಮುಂಬೈಲಿ.
ಹ್ಮ್
ಅವ್ರಿಗೆ ಬಾಕ್ಸ್ ಇದನ್ನು ಕೊಟ್ಟೆ. ಕೊಟ್ಬಿಟ್ಟು ಏನು ಹೇಳಿದೆ, ಇದು ತೊಗೊಳ್ಳಿ ಅಂತಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಉಳಿದಿರೋ ದುಡ್ಡು ಏನಿತ್ತಲ್ಲ ಫಸ್ಟ್ ಮಂತ್ ಸ್ಯಾಲ್ರಿ ಅದನ್ನು ಕೊಟ್ಟೆ ಅವ್ರಿಗೆ.
ಹ್ಮ್
ನಮ್ಮ ತಂದೆಯವ್ರು ಒಂದು ಮಾತು ಹೇಳಿದ್ರು, ಯಾಕೆ ಇದ್ರ ಮೇಲೆ ಸುಮ್ಮನೆ ದುಡ್ಡು ಹಾಳು ಮಾಡೋಕೆ ಹೋದೆ, ಅದೇ ದುಡ್ಡು ಉಳಿಸಿದ್ರೆ ಸಾಲ ತೊಗೊಂಡ್ರು ನಾವು ಕೊಟ್ಟಿರ್ಬೋದಾಗಿತ್ತಲ್ಲ ಅಂತಂದರು.
ಹ್ಮ್
ಇದು ಯಾವಾಗ ನನ್ನ ಜಾಬ್ ಸಿಕ್ಕು ನನ್ನ ಮೊದಲನೇ ತಿಂಗಳು ಸ್ಯಾಲ್ರಿ ಬಂದಾಗ ಅಷ್ಟಕ್ಕೆ ಅವ್ರು ಎಷ್ಟಾಯಿತು ಅಂತ ಕೇಳಿದ್ರು. ನಾನು ಯಾವತ್ತೂ ನಮ್ಮ ತಂದೆಗೆ ಹೆದರ್ಕೊಂಡು 1000 ರೂಪಾಯಿ ಖರ್ಚು ಮಾಡಿದರೆ ಬರೀ 25% ದುಡ್ಡು ಮಾತ್ರ ಹೇಳ್ತಿದ್ದೆ, 250 ರೂಪಾಯಿ ಅಂತ ಅಷ್ಟೇ ಹೇಳ್ತಿದ್ದೆ.
ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ಮಾಡೋದು ಅದೇ ರೀತಿ.
ಸರಿ, ಹಾಂ ಹಂಗೆ ಹೇಳಿದೆ. ಆಮೇಲೆ ಸರಿ ಬಿಡು, ಈಗ ತಾನೇ ಶುರು ಮಾಡಿದ್ದೀನಿ ಜಾಬು, ಮುಂದೆ ಬರ್ತಾ ಬರ್ತಾ ಲೈಫ್ ಚೇಂಜ್ ಆಗುತ್ತೆ ಅಂದ್ಕೊಂಡು ಒಂದು ವರ್ಷ ಮುಗೀತು. ನೋಡ್ತೀನಿ ತಿಂಗಳು ಮಧ್ಯಾಹ್ನಷ್ಟಲ್ಲಿ ಪಾಕೆಟ್ ಖಾಲಿ, ದುಡ್ಡೇ ಉಳಿತಿರ್ಲಿಲ್ಲ. ಸರಿ ಹೀಗೆ ಇದ್ರೆ ಚಿಂದಿ ಕುಡಿಯಲ್ಲ, ಬೇಜಾನ್ ಹೊರಗಡೆ ತಿನ್ನಲ್ಲ, ಏನು ಅಂತಂದ್ರೆ ಮನೆ ಕಳಿಸಿದ್ದೆ ದುಡ್ಡು.
ಅಂದ್ರೆ ನೀವು ಚಿಂದಿ ಮಾಡ್ತಾ ಇದ್ರ ಹಂಗೆ? Okay.
Okay, Mumbai cost of living ಜಾಸ್ತಿ ಅಲ್ವಾ, ಸೊ ಹೀಗಾಗಿ ಎಕ್ಸ್ಪೆನ್ಸಸ್ ಜಾಸ್ತಿ ಇರ್ತಿತ್ತು.
ಹ್ಮ್
ಅವು ಬರ್ತಿದ್ದ ಸಂಬಳ ಎಷ್ಟು, 22,500 ರೂಪಾಯಿನೋ.
ಓಕೆ.
ಓಕೆ, ನಿಮಗೆ ಇಲ್ಲಿ ಅಲ್ಲಿ ಇರೋ ಖರ್ಚಾಯಿತು, ಊರಿಗೆ ಕಳ್ಸೋದಾಯಿತು, ಓಡಾಡೋದಾಯಿತು, ಅಷ್ಟರಲ್ಲಿ 20,000 ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ನಿಮಗೆ.
ಹ್ಮ್ ಹ್ಮ್
ತಿಂಗಳ ಮಧ್ಯಾಹ್ನ ಅಷ್ಟರಲ್ಲಿ ದುಡ್ಡು ಖಾಲಿ.
ಹ್ಮ್
ಆವಾಗ ನಂಗೆ ಒಂದೇ ಒಂದು ಅರ್ಥ ಆಗಿದ್ದು, ಹಿಂಗೆ ಆಫೀಸಲ್ಲಿ ನಿಂತ್ಕೊಂಡು ಎಲ್ಲ ಕಡೆ ನೋಡ್ತಿದ್ದೆ, ಯಾರ್ದು ಏನು ಲಕ್ಸುರಿ ಕಾರ್ಸ್ ಇಲ್ಲ, ಅನ್ಲೆಸ್ ಅವ್ರೇನೋ ಫೌಂಡ್ರಲ್ಲಿ ಬಂದಿದ್ರೆ ಅವ್ರದ್ದು ಇರ್ತಿತ್ತೇನೋ, ಇಲ್ಲ ಅಂತಂದರೆ ಎಲ್ಲ ನಾರ್ಮಲ್ ಕಾರ್ಸು. 15 ವರ್ಷ, 20 ವರ್ಷ, 30 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಇದ್ದರು. ನನ್ನ ಲೈಫಲ್ಲಿ ಅರ್ಥ ಆಗಿದ್ದು ಒಂದೇ, ಜಾಬ್ ಅನ್ನೋದು ನಿಮಗೆ ಜೀವನ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹೊರತು ಕನಸಿನ ಜೀವನ ಮಾಡೋಕ್ಕೆ ಯಾವತ್ತೂ ಹೆಲ್ಪ್ ಮಾಡಲ್ಲ ಅಂತ ಅಂದ್ಬಿಟ್ಟು ಆವಾಗಿಂದ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡಿದೆ, ಬೇರೆ ಬೇರೆ ರೀತಿ ಹೆಂಗೆ ದುಡ್ಡು ಮಾಡ್ಬೋದು ಅಂತ ಅಂದ್ಬಿಟ್ಟು. ಫಸ್ಟ್ ಶುರು ಮಾಡಿದ್ದೆ ನೆಟ್ವರ್ಕ್ ಮಾರ್ಕೆಟಿಂಗು. ಅಲ್ಲೊಂದು 2 ವರ್ಷ ಮಾಡಿದೆ, ದುಡ್ಡು ಮಾಡಿದೆ. ಆವಾಗ ಹೆಂಗೆ ದುಡ್ಡು ಇರಲಿಲ್ಲ.
ಹ್ಮ್ ಹ್ಮ್
ವೈಫ್ ಹತ್ರ ಹೇಳಿದೆ, ಅವಾಗ ಮದುವೆ ಬೇರೆ ಆಗಿತ್ತು.
ಓಕೆ.
ಹಾಂ, ವೈಫ್ಗೆ ಹೇಳಿದೆ, ಹಾಂ ಆಯಿತು, ಜಾಬ್ ಸಿಕ್ಕ ಒಂದು 3-4 ವರ್ಷ ಆದಮೇಲೆ ಮದುವೆ ಮಾಡಿಕೊಂಡೆ.
ನನಗೆ ಜಾಬ್ ಸಿಕ್ತಂತ ಓಕೆ. ಅಲ್ಲಿವರೆಗೂ ಮುಂಬೈಲೇ ಇದ್ರಿ?
ಮುಂಬೈಲಿದ್ದೆ, ಫಿಲಿಪೀನ್ಸ್ಗೆ ಹೋದೆ, USಗೆ ಹೋಗಿದ್ದೀನಿ, UK ಹೋಗಿದ್ದೀನಿ, ಎಲ್ಲ ಸುತ್ತಾಡಿ ಬಂದಿದ್ದೀನಿ.
ಓಕೆ.
ಜಾಬಿಂದ ಫಸ್ಟ್ ಹೋಗಿದ್ದು ಫಿಲಿಪೀನ್ಸ್ಗೆ, ಆಮೇಲೆ UKಗೆ, ಆಮೇಲೆ USಗೆ, ಇದೆಲ್ಲ ಸುತ್ತಾಡಿ ನಮ್ಮ ದೇಶನೇ ನಂಗೆ ಬೇಕು ಅಂತಂದ್ಬಿಟ್ಟು ಏನೇ ನಾವು ಇಲ್ಲೇ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದ್ದು.
ಫಾರಿನ್ ಕಂಟ್ರಿ ಎಲ್ಲ ಯಾಕೆ ನಮ್ಮ ದೇಶನೇ ಬೇಕನ್ನಿಸ್ತಾ? ಅಲ್ಲೆಲ್ಲ ಹೇಗೆ ಸ್ಯಾಲ್ರಿ ಎಲ್ಲ ಪ್ಯಾಕೇಜ್ ಎಲ್ಲ ಚೆನ್ನಾಗಿತ್ತಾ ಹೇಗೇನು?
ನನಗೆ ನಮ್ಮವ್ರ ಹತ್ರ ನನಗಿರಬೇಕು, ನಂಗೆ ಪೇರೆಂಟ್ಸ್ ಹತ್ರ ಇರಬೇಕು, ಓಕೆ, ಬೇಕು ಅಂದಾಗ ಹೋಗೋ ಥರ ಇರಬೇಕು.
ಓಕೆ. ಹಾಂ,
ಸೊ ಹಾಗಾಗಿ ನನಗೆ ಯಾವತ್ತೂ ಫಾರಿನ್ ಕಂಟ್ರೀಸ್ ಮೇಲೆ ಆಸೆ ಇರಲಿಲ್ಲ. ಅವ್ರು ಎಷ್ಟೇ ಅವ್ರು ಒಳ್ಳೆ ಪ್ಯಾಕೇಜ್ ಇತ್ತು.
ಪ್ಯಾಕೇಜ್ ಎಲ್ಲ ಚೆನ್ನಾಗಿತ್ತು ಹೋಗ್ತಾ. ಓಕೆ.
ಓಕೆ, ಬಟ್
ಎಷ್ಟು ಅರ್ನ್ ಮಾಡ್ತಾ ಇದ್ರಿ ಒಂದು ಇಯರ್ಲಿ ಪ್ಯಾಕೇಜ್ ತಗೊಂಡ್ರೆ?
ಅಲ್ಲಿ ನಿಮಗೆ ಹೆಚ್ಚು ಕಡಿಮೆ ಆ ಟೈಮಲ್ಲಿ ಏನಿಲ್ಲ ಅಂತಂದರೂ ಒಂದು 3-4 ತಿಂಗಳು ಹೋಗಿ ಬಂದರೆ ಒಂದು 20, 30, 20, 25 ಲಕ್ಷ ಬಂದ್ಬಿಡೋದು ಅನ್ಸುತ್ತೆ.
ಫಿಲಿಪೀನ್ಸು 3-4 ತಿಂಗಳಿಗೇನೆ?
ಆ 3-4 ತಿಂಗಳಿಗೆ 20 ಲಕ್ಷ ಅದು ಬಂದ್ಬಿಡೋದು.
ಓಕೆ.
ಓಕೆ, ಸೊ ಆ ಥರ ಒಳ್ಳೆ ಜಾಬ್ ಇತ್ತು, ಪ್ಯಾಕೇಜ್ ಇತ್ತು.
ಪ್ಯಾಕೇಜ್ ಇತ್ತು. ಹ್ಞೂ ಹ್ಞೂ.
ಬಟ್ ಏನು ಅಂತಂದ್ರೆ ಲೋನ್ ಕೂಡ ಹಾಗೆ ಇರ್ತಿತ್ತು. ಯಾಕಂದರೆ ಇಲ್ಲಿ ಸೈಟ್ ಬೇರೆ ತೊಗೊಂಡಿದ್ದೆ ಒಂದು 30 ಲಕ್ಷ ಕೊಟ್ಟು.
ಅವಾಗ್ಲೇ
ಹಾಂ, ಇದನ್ನು ಸೈಟ್ ತೊಗೊಂಡಿದ್ದಾನೆ 2012ರಲ್ಲಿ.
ಜಾಬ್ ಮಾಡ್ತಾ ಇರ್ಬೇಕಾದ್ಲೇನೆ?
ಹಾಂ, ಜಾಬ್ ಮಾಡ್ತಿರ್ಬೇಕಾದ್ರೆ ಸೈಟ್ ತೊಗೊಂಡಿದ್ದೆ. ಪರ್ಸನಲ್ ಲೋನ್ ಇತ್ತು, ಪ್ರಾಪರ್ಟಿ ಲೋನ್ ಇತ್ತು, ಫ್ರೆಂಡ್ಸ್ ಹತ್ರ ದುಡ್ಡು ತೊಗೊಂಡಿದ್ದೆ, ಎಲ್ಲ ಕಡೆಯಿಂದ ದುಡ್ಡು ತೊಗೊಂಡಿದ್ದೆ.
ಓಕೆ.
ಅಷ್ಟು ಲೈಫ್ ವಿಚಿತ್ರವಾಗಿತ್ತು ನಮ್ಮದು.
ಏನಾದ್ರೂ ಒಂದು ಮಾಡಲೇಬೇಕು.
ಸರಿ, ಹಾಂ, ಏನಾರು ಮಾಡಲೇ. ಇದೇ ಟೈಮಲ್ಲಿ ಊರಲ್ಲಿರೋ ಮನೆ ಕೂಡ ಬಿದ್ದೋಗ್ಬಿಡ್ತು ಮಳೆಗೆ. ಮನೆ ಬಿದ್ದೋಯ್ತು. ಆ ಮನೆ ಇರೋ ಕಂಡೀಷನ್ ಇರಲಿಲ್ಲ. ತಂದೆ ತಾಯಿ ಹೋಗ್ಬಿಟ್ಟು ಈ ಹಸುವಿನ ಕೊಟ್ಟಿಗೆ ಇರುತ್ತಲ್ಲ, ದವಣೆ ಅಂತಾರಲ್ಲ, ಅಲ್ಲಿ ಸುಮಾರು 1 ವರ್ಷ ಜೀವನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ನೆಟ್ಕಾಗಿರಲಿಲ್ಲ ಮನೆ ಕಟ್ಟೋ ಥರ. ಆವಾಗ ತಾನೇ ನಮ್ಮ ಸಿಸ್ಟರ್ದು ಬೇಬಿ ಬರ್ತ್ ಬೇರೆ ಆಗಿತ್ತು, ಮಗು ಡೆಲಿವರಿ ಆಗಿತ್ತು. ಅವರು ಅಲ್ಲೇ, ಬಾಣಂತನೂ ಅಲ್ಲೇ, ಕೊಟ್ಟಿಗೆಲೆ ಹಸುಗಳ ಜೊತೆ.
ಬಾಣಂತನ ಮಾಡಬೇಕು. ಓಕೆ. ಕೊಟ್ಟಿಗೆಲೆ ಹಸುಗಳ ಜೊತೆ. ಓಕೆ.
ಹಸುಗಳನ್ನ ಹೊರಗಡೆ ಕಟ್ಟಕ್ಕೆ ಶುರು ಮಾಡಿದ್ವಿ ಆವಾಗ. ಓಕೆ, ಅದಕ್ಕೊಂದು ಶೀಟ್ ಹಾಕ್ಬಿಟ್ಟು ನಾವು ಅಲ್ಲಿ ಇರೋಕ್ಕೆ ಶುರು ಮಾಡಿದ್ವಿ. ಹೀಗಿದೆ
ಏಕೆ ಆ ಲೆವೆಲಿಗೆ ಅಲ್ಲಿ ಮಳೆ ಬರುತ್ತಾ ಇಂಡಿಲಿ?
ಬರಲ್ಲ ಅಲ್ಲಿ ಆ ಥರ ಮಳೆ. ಅಪರೂಪಕ್ಕೆ ಒಂದ್ಸಲ ಬಂದಿದ್ದ ಅವಾಗ, ಆ ಅಪರೂಪಕ್ಕೆ ಒಂದ್ಸಲ ಬಂದಿದ್ದ ಮಳೆಯಲ್ಲಿ 2009ರಲ್ಲಿ ಮನೆ ಬಿದ್ದೋಗ್ಬಿಡ್ತು,
ಬಟ್ ಅಷ್ಟು ಹಳೆ ಮನೆ ಅಂದರೆ ಮನೆ ಅಷ್ಟು ಹಳೇದಾಗಿತ್ತು.
ಹಳೇದು ಆಗಿತ್ತು. ಸೊ ಹೀಗಿರ್ಬೇಕಾದ್ರೆ ನನಗೆ ಅರ್ಥ ಆಗಿದ್ದು ಒಂದೇ.